ಕೊನೆಗೂ ದೂರುದಾರರ ಪರ ನಿಂತ ನ್ಯಾಯಾಲಯ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ದಿನಾಂಕ 16 ನಾವೆಲ್ಲರೂ.
ನಮಸ್ಕಾರ ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸಾಮಾಜಿಕ ಹೋರಾಟಗಾರರಿಗೂ ನಮಸ್ಕಾರ. ನೋಡಿ, ಕಲ್ಲೇರಿ ಪೆಟ್ರೋಲ್ ಬಂಕಿನ ವಿಚಾರದಲ್ಲಿ ಬಹಳ ಬಹಳ ಮೋಸ ಆಗಿದೆ. ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈ TV ಮಾಧ್ಯಮದಲ್ಲಿ, ಆರ್ ಕನ್ನಡ ಮಾಧ್ಯಮದಲ್ಲಿ ಚಿನ್ನಯ್ಯನ ಹೆಂಡತಿ ಮತ್ತು ಅಕ್ಕ ರತ್ನ ಅವರೇನು ಬಂದು ಡಿಬೇಟಿಗೆ ನಿನ್ನೆ ಕುಂತ್ಕೊಂಡಿದ್ರಲ್ಲ, ಪುಂಖಾನುವಾಗಿ ಪುಂಕ್ತಾ ಇದ್ದಾರೆ. ಅಂದರೆ ಈ ಮಾಧ್ಯಮಗಳು ಹೇಗೆ ಹೇಳ್ಕೊಡ್ತಾವೋ ಹಾಗೇ ಹೇಳ್ತಾ ಇದ್ದಾರೆ. ನಾವು ಬಡವರು, ನಮಗೆ ದುಡ್ಡಿಲ್ಲ, ಹಾಗೆ ಹೀಗೆ ಏನೆಲ್ಲ ಕೇಸಿನ ತಿರ್ಸ್ಬೇಕೋ ಆ ಥರ ತಿರ್ಸ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ. ಚಿನ್ನ ಏನಾದರೂ ಸಣ್ಣ ಹುಡುಗನ? ಹೇಳಿ ಮಾತು ಕೇಳೋಕ್ಕೆ ಸಣ್ಣ ಹುಡುಗನ? ಅವಯೇ ಹೇಳ್ತಕ್ಕಂಥ ಸತ್ಯ ತಾನೆ. ಆಗಲೇ ಹೇಳಿದ್ದ, ಬಗೆಯ ಹೊತ್ತಲ್ಲಿ, ತನಿಖೆ ಟೈಮಲ್ಲೇ ಹೇಳಿದ್ದ, ಧರ್ಮಸ್ಥಳದಲ್ಲಿ ಹಾಗೆ ಹೊತ್ತಲ್ಲಿ ನನಗೆ ಮಂಜುನಾಥ್ ಗೌಡ ಮತ್ತು SIT ತಂಡದ ಅಧಿಕಾರಿಗಳು, ನೀನು ಕರೆಕ್ಟಾಗಿರ್ತಕ್ಕಂಥ ಪ್ಲೇಸ್ ತೋರಿಸಿದ್ರೆ ನಿನ್ನ ಜೈಲಿಗೆ ಕಟ್ತೀವಿ, ನೀನು ಗಲ್ಲು ಶಿಕ್ಷೆಗೊಳಗಾಗ್ತೀಯಾ, ಹಾಗೆ ಹೀಗೆ ಅಂತೇಳಿ ಅವನ್ನ ಬೆದರಿಸ್ತಾ ಇದ್ರು ಚಿನ್ನಯ್ಯನ. ಅವತ್ತಿನ ಭೀಮ, ಇವತ್ತಿನ ಚಿನ್ನಯ್ಯ. ಈಗ ಎದುರಿಸಿದರೆ ಯಾರು ಸತ್ಯ ಹೇಳ್ತಾರೆ ಹೇಳ್ರಿ? ಯಾರು ಸತ್ಯ ತೋರಿಸ್ತಾರೆ? ನಮ್ಮ ಗಿರೀಶ್ ಮಟ್ಟಣ್ಣನವರಿಗೆ ಇಂಥ ಪ್ಲೇಸ್ ಇಂಥ ಪ್ಲೇಸ್ ಅಂತ ಹೇಳಿದರು. ಯಾಕೆ ಇವ್ರಿಗೊಂದು ಅವಕಾಶ ಕೊಡಬಾರ್ದು? ಜಯಂತಣ್ಣರು ಹೇಳಿದರು, ಒಂದು 15 ವರ್ಷದ ಹುಡುಗಿ ಇಂಥ ಪ್ಲೇಸಲ್ಲಿ ಊತ ಹಾಕಿದ್ದಾರೆ ಅಂತ. ಅವ್ರಿಗೆ ಯಾಕೆ ಅವಕಾಶ ಕೊಟ್ಟಿಲ್ಲ? ನೋಡಿ, ಇದು ಮತ್ತೆ ಇನ್ನೊಂದು ದೊಡ್ಡ ಕೇಸ್ ಅಂದರೆ ಇದು ಶಾಲಾ ಬಾಲಕಿಯನ್ನು ವಸ್ತ್ರ ಸಮೇತ, ಬ್ಯಾಗ್ ಸಮೇತ ಊತಾಕಿರ್ತಕ್ಕಂಥ ಪ್ರಕರಣ, ಕಲ್ಲೇರಿ ಪೆಟ್ರೋಲ್ ಬಂಕ್. ಅಲ್ಲಿ ಅವಯ್ಯ ಏನು ಹಗದು ಹೂಣೆ ಹಾಕಿ ಒಂದು ಮನೆಗೆ ಹೋಗಿ ಚಲಿಕೆ ಹಾರೆ ಪಿಕಾಶನೆಲ್ಲ ತೊಳ್ಕೊಂಬಂದಿದ್ದ. ಅವರು ಸಾಕ್ಷಿ ಸಮೇತ ಇದ್ದಾರೆ, ಅವ್ರನ್ನ ಕೂಡ ತನಿಖೆ ಮಾಡಿದ್ರು SIT ತಂಡದ ಅಧಿಕಾರಿಗಳು. ಸರಿ, ಚಿನ್ನ ಹೇಳ್ತಕ್ಕಂಥ ಪ್ಲೇಸ್ ಇದು ಸರಿಯಲ್ಲ ಅಂತ ಅವ್ರು ಹೇಳಿದ್ದಾರೆ, ನಾವು ಹೇಳಿದ್ದಲ್ಲ, ಅದು ರೆಕಾರ್ಡ್ ಉಂಟು. ಯಾಕೆ ಅಲ್ಲಿ ಆಗದಿಲ್ಲ? ಇದರಲ್ಲೇ ಗೊತ್ತಾಗುತ್ತಲ್ಲ, ಷಡ್ಯಂತ್ರ ಷಡ್ಯಂತ್ರ ಬೆದರಿಸಿರತಕ್ಕಂಥದ್ದು ಸತ್ಯ ಅಂತ ಗೊತ್ತಾಗುತ್ತಲ್ಲ. ಅವನ ಮೇಲೆ ಒತ್ತಡ ಹೇರಿದ್ದಕ್ಕೆ, ಅವನ್ನ ಬೆದರಿಸಿದ್ದಕ್ಕೆ, ಪ್ರಾಣ ಬೆದರಿಕೆಯಿಂದ ಅವಯ್ಯ ರಾಂಗ್ ಪ್ಲೇಸ್ ತೋರಿಸಿದ್ದಾನೆ. ಅಲ್ಲಿನ ಅವತ್ತು ನೋಡಿರ್ತಕ್ಕಂಥ ವ್ಯಕ್ತಿಗಳು ಆ ಪ್ಲೇಸ್ ಅಲ್ಲ ಸಾರ್, ಈ ಪ್ಲೇಸ್ ಅಂತ ಹೇಳಿದ್ರು. ಅಲ್ಲಿ ಯಾಕಾಗಿರಲಿಲ್ಲ? ಎಲ್ಲ ಅಧಿಕಾರಿ ಹೇಳಿದ್ರಲ್ಲ ಆವತ್ತೇ ಟೈಮಲ್ಲಿ ಯಾವ್ಯಾವ ಅಧಿಕಾರಿಗಳಿರಬೇಕು ಅಂಥವರೆಲ್ಲ ಅಲ್ಲಿದ್ರಲ್ಲ, ಯಾಕೆ ತೆಗಿಲಿಲ್ಲ?
ಇವ್ರಿಗೆ ಬೇಕಾಗಿರ್ತಕ್ಕಂಥದ್ದೇನು ಸಿಗಬಾರ್ದು. ಅದರ ಉದ್ದೇಶದಿಂದಲೇ ಅವ್ರು ಹೇಳಿದ ಮಾತನ್ನು ಕೈ ಬಿಟ್ಟರು. ಇಲ್ಲದ ಪ್ಲೇಸಲ್ಲೂ ಆಗಿದ್ರು ಏನು ಸಿಗಲಿಲ್ಲ ಅಂತೇಳಿ ವಾಪಸ್ ಬಂದರು. ಅಲ್ಲಿನ ಕಲ್ಲೇರಿ ಆ ಊರಿನ ಸಮೀಪದಲ್ಲಿರ್ತಕ್ಕಂಥ ಹುಡುಗಿ ಮನೆಯವರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅವ್ರಿಗೆ ಸಮೇತ ಗೊಂದಲಮಯ, ಸಿಗುತ್ತೆ ಸಿಗುತ್ತೆ ಅಂತಿತ್ತು, ಬಟ್ ರಾಂಗ್ ಆಯ್ತಲ್ಲ, ಹಾಗಾಗಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರ ಬಿಟ್ಟಲ್ಲ ನನಗಂತೂ ಗೊತ್ತಿಲ್ಲ. ಅಕಸ್ಮಾತ್ ಗೊತ್ತಾದರೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ನೋಡೋಣ ಎಲ್ಲಿಗೆ ಹೋಗಿ ಎಲ್ಲಿಗೆ ಬರುತ್ತೆ ಈ ಕೇಸು. ಬಟ್ ಇರೋದಂತೂ ಸತ್ಯ, ಎಲ್ಲ ಹೊರಗೆ ತೆಗೆದ್ರೆ ಚಿನ್ನಯ್ಯ ಹೇಳಿರ್ತಕ್ಕಂಥ ಪ್ಲೇಸು ಎಲ್ಲ ಪ್ಲೇಸಲ್ಲಿ ಇದ್ದೇ ಇರುತ್ತೆ.
dharmasthala ಪ್ರಕರಣ ಬಗ್ಗೆ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯನ್ನು ಕೊಡಬೇಕಾದ್ರೆ ಇದು ಗೌಪ್ಯತೆಯನ್ನು ಮೇಂಟೈನ್ ಮಾಡಿ ಅಂತ ಕೊಟ್ಟಿದ್ದರು. ಆದರೆ ಗೌಪ್ಯತೆ ಯಾಕೆ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬಂತು. ನಮ್ಮ ಮೇಲೆ ಏನಾರಾದರೂ ಆರೋಪ ಇದ್ದರೆ ನಮ್ಗೆ ಗೊತ್ತಾಗಬೇಕಲ್ಲ, ಇದ್ದರೆ ನಮ್ಗೆ ಗೊತ್ತಾಗಬೇಕಲ್ಲ. ಅದ್ರ ಸಲುವಾಗಿ ನಾವು ಒನ್ಸ್ ಅಗೇನ್ ದೊರೆರಾಜು ಸರ್ ಇದ್ರ ಬಂದು ಬೆಳ್ತಂಗಡಿಗೆ ಬಂದು ಆರ್ಗ್ಯುಮೆಂಟ್ ಮಾಡಿ ಸಂಪೂರ್ಣ ವರದಿ ಕೊಡಬೇಕು ಅಂತ ಹೇಳಿದ್ದಾರೆ. ಒಟ್ಟು 4000 ಪುಟಗಳ ವರದಿಯನ್ನು ಕೊಡಬೇಕು ಅಂತ ನ್ಯಾಯಾಲಯನೂ ಕೂಡ ಆದೇಶ ಮಾಡಿದೆ. ಸೊ ಅದರ ಆಧಾರದ ಮೇಲೆ ನಾವು ನೋಡ್ತೀವಿ ಅದನ್ನು, ಆ ವರದಿಯಲ್ಲಿ ಏನಿದೆ, ಏನು ಕೊಟ್ಟಿದ್ದಾರೆ. ಆಮೇಲೆ ಒಂದೇ ಸ್ಟೇಟ್ಮೆಂಟಲ್ಲಿ ಅವನು ಏನು ಹೇಳಿದ್ದಾನೆ, ಒಂದೇ ಸ್ಟೇಟ್ಮೆಂಟ್ 183 BNSS first time Burude ಬಂದಾಗ ಕೊಟ್ಟಿದ್ದು. ಆನಂತರ ಅವನ ತದ್ವಿರುದ್ಧ ಹೇಳಿಕೆ ಸ್ವಲ್ಪ ಭಯ ಇಟ್ಕೊಂಡ ನೋಡಿ. ಅವನು ಚಿನ್ನಯ್ಯ, ಅವನು ಹೋರಾಟಗಾರ ಅಲ್ಲ, ಅವನು ಸ್ಯಾನಿಟರಿ ವರ್ಕರ್, ಅವನು ಪೌರ ಕಾರ್ಮಿಕ. ಅವನು ಪೊಲೀಸರ ವಶದಲ್ಲಿ ಹೋದಾಗ ಸಡನ್ ಆಗಿ ಅವನು ತದ್ವಿರುದ್ಧ ಹೇಳಿಕೆ ಕೊಟ್ಟ. ತದ್ವಿರುದ್ಧ ಹೇಳಿಕೆ ಏನು ಕೊಟ್ಟ ಅವನು, ಅದು ನಮ್ಗೆ ಗೊತ್ತಾಗಬೇಕಲ್ಲ. ನಮ್ಮ ಮೇಲೆ ಏನಾದರೂ ಆರೋಪ ಮಾಡಿದನ ಅಥವಾ ಯಾರ್ದಾದ್ರೂ ಮೇಲೆ ಆರೋಪ ಮಾಡಿದನ, ಸೊ ಅದು ನಮಗೆ ಗೊತ್ತಾಗಬೇಕಾಗಿತ್ತು. ಅದಕ್ಕೆ ನಾವು ವರದಿ ಕೇಳಿದೀವಿ. ಆ ವರದಿಯನ್ನ ಇನ್ನೊಂದು 2-3 ದಿನದಲ್ಲಿ ಕೊಡ್ತಾರೆ. ಯಾಕಂದ್ರೆ ಇದು 4000 ಪೇಜ್ ಇದೆ, 4 ಕಾಪಿ ಕೇಳಿದೀವಿ, 16,000 ಪೇಜಸ್ ಆಗುತ್ತೆ. ಸೊ ಇದನ್ನು 1 or 2 ಡೇಸ್ನಲ್ಲಿ ಅದು ಸಿಗುತ್ತೆ. ಮತ್ತೆ ನಾವು ಆಗಿರೋದು ಒಂದೇ ಸರ್. ಇಲ್ಲಿ ಬುರುಡೆ ಕೇಸು ಬುರುಡೆ ಕೇಸು ಅಂತ ಹೇಳ್ತಾ ಇದ್ದಾರೆ. ಬುರುಡೆ ಕೇಸ್ ಅಂತ ಯಾವ್ದು ರಿಜಿಸ್ಟರ್ ಆಗಿಲ್ಲ. ಇಲ್ಲಿ ಆಗಿರೋದು ಧರ್ಮಸ್ಥಳ ಪ್ರಕರಣಗಳು. ಅದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಧರ್ಮಸ್ಥಳ ಪ್ರಕರಣಗಳು ಅಂತ ಹೇಳಿದ್ರೆ ಚಿನ್ನಯ್ಯ ಬುರುಡೆ ತಂದು ಕೊಟ್ಟಿದ್ದು ಅದು ಒಂದು ಪಾರ್ಟ್, ಅದು ನಾನಿಷ್ಟು ನೋಡಿದ್ದೀನಿ, ನಾನಿಷ್ಟು ಹೂತಾಕಿದ್ದೀನಿ, ಅದು ಒಂದು ಪೋರ್ಷನ್. ಅದು ಇನ್ನು ಉಳ್ಕಿದ್ದೇನಿದೆ, ಮಿಸ್ಸಿಂಗ್ ಕಂಪ್ಲೇಂಟ್ ಸುಮಾರು ಆಗಿದೆ. ಮೊನ್ನೆ ಗೋಕಾಕದಿಂದ ಅವ್ರು ಮತ್ತೆ ಎರಡನೇ ಸಾರಿ ಬಂದಿದ್ರು, ಅವ್ರ ತಾತ ಮಿಸ್ಸಿಂಗ್ ಆಗಿದ್ದಾನೆ. ಯಾವಾಗ 20 ವರ್ಷದ ಹಿಂದೆ ಮಿಸ್ಸಿಂಗ್ ಆಗಿದ್ದಾರೆ, ಅದು ಕೂಡ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಆ ಥರ ಸುಮಾರು 50ಕ್ಕಿಂತ ಹೆಚ್ಚು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಅದರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ. ಆನಂತರ 36 ಶವಗಳದ್ದು ದಾಖಲೆನೇ ಇಲ್ಲ, ದಾಖಲೆ ಇಲ್ಲದೆ ಹಾಗೆ ಯಥಾವತ್ತಾಗಿ ಅದನ್ನು ಹೂತಾಕಿದ್ದಾರೆ. 76 ಶವಗಳು ಅನಾಥ ಶವಗಳು ಅದ್ರದ್ದು ಕೂಡ ದಾಖಲೆ ಇಲ್ಲ. ಅವತ್ತು ಅನಾಥ ಶವದ್ದು ಅವತ್ತಿಂದ ಅವತ್ತನೇ ಹುತ್ತಾಕಿದ್ದಾರೆ. ಸೊ ಎಲ್ಲವೂ ಕೂಡ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದ್ರ ಬಗ್ಗೆ ಅವರು ತನಿಖೆ ಮಾಡ್ತಾ ಇದ್ದಾರೆ. ಆ ತನಿಖೆ ಆಗಲಿ ಅನ್ನೋದೇ ನಮ್ಮ ಉದ್ದೇಶ. ಹಿಂಗಾಗಿ ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಪ್ರಾರಂಭದಲ್ಲಿ ತಾವು ಕೂಡ ಹೇಳಿದ್ರಿ, ನಾವು ಅದನ್ನ SIT ನಿಲ್ಲಿಸಬೇಕು, FIR squash ಮಾಡಿಸ್ಬೇಕು, ವಾಪಸ್ ತಗೋಬೇಕು ಅಂತ ನಾವು ಮಾಡ್ತಾ ಇದೀವಿ ಅಂತ ಹೇಳಿದ್ವಿ. ಅಂದ್ರೆ ಆ ಥರ ಪ್ರಸಾರ ಆಗ್ತಾ ಇತ್ತು. ಆದರೆ ಮೊನ್ನೆ ಕಳೆದ ಡೇಟ್ನಲ್ಲಿ ಅಭಿಷೇಕ್ ಅವ್ರು ಏನು ಕೊಟ್ಟಿದ್ರು, ಇದು FIR squash ಆಗ್ಬೇಕನ್ನೋದು ಸ್ವತಃ ಅಭಿಷೇಕ್ ಅವರು, ಯೂಟ್ಯೂಬರ್ ಅಭಿಷೇಕ್ ಅವರು, ಅವರು ಹಾಕಿದಂಥ ರಿಟ್ ಪಿಟಿಷನನ್ನು ವಾಪಸ್ ತಗೊಂಡಿದ್ದಾರೆ. SIT ತನಿಖೆ ಸರಿಯಾಗಿ ನಡೀಲಿ, SITಗೆ ನನ್ನ ಬೆಂಬಲ ಇದೆ ಅಂತ ಹೇಳಿ ಅವರು ಹಾಕಿದಂಥ ರಿಟ್ ಪಿಟಿಷನ್, ಸ್ಕ್ವಾಶ್ ಮಾಡಿದಂಥ ರಿಟ್ ಪಿಟಿಷನ್ ಏನಿದೆ ಅದನ್ನು ಅವರು ವಾಪಸ್ ತಗೊಂಡಿದ್ದಾರೆ. ಇದು ಯಾವುದು ಕೂಡ ಬುರುಡೆ ಕೇಸಲ್ಲ, ಧರ್ಮಸ್ಥಳ ಪ್ರಕರಣಗಳು SIT ತನಿಖೆ ನಡೀತಾ ಇದೆ ಮತ್ತು SIT reconstitute ಆಗಬೇಕಿದು, ಅದು ಪುನರ್ ರಚನೆ ಆಗಬೇಕದು. ಯಾಕಂತ ಹೇಳಿದ್ರೆ ಸಾಕಷ್ಟು ಅಪವಾದ SIT ಕೆಳಹಂತದ ಅಧಿಕಾರಿಗಳ ಮೇಲೆ ಸಾಕಷ್ಟು ಅಪವಾದ ಇದೆ. ಹಿಂಗಾಗಿ ಅವ್ರನ್ನ ಇಟ್ಕೊಂಡು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡೋದು ಬೇಡ ಅಂತ ಹೇಳಿ ಅದ್ರ ಬಗ್ಗೆನೂ ಕೂಡ ನಾವು ಒಂದು ಪಿಟಿಷನ್ ಹಾಕ್ತಾ ಇದ್ದೇವೆ ಕೋರ್ಟ್.
ಕುಟುಂಬಸ್ಥರು ಕೂಡ ಸಾಕಷ್ಟು ಆರೋಪ ಮಾಡ್ತಿದ್ದಾರೆ, ಅಂದ್ರೆ ಬೇಲ್ ವಿಚಾರವಾಗಿ ತಾವು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ ಅಂತ.
ಅಲ್ಲ, ರಿಸ್ಪಾಂಡ್ ಮಾಡೋದು ಪ್ರಶ್ನೆ ಬರೋದಿಲ್ಲ ಇಲ್ಲಿ ನೋಡಿ. ಅಂದ್ರೆ ಅವನಿಗೆ ಕಂಟಿನ್ಯೂಸ್ ಆಗಿ ಬೇರೆ ಬೇರೆ ಸ್ಟೇಟ್ಮೆಂಟ್ ಕೊಟ್ಟನಲ್ಲ, ನಾವು ಸಾಕಷ್ಟು ಜನ ಕೇಳಿದೀವಿ. ಅಂದ್ರೆ ಅವನಿಗೆ ಬೇಲ್ ಕೊಡ್ಸೋದಕ್ಕೆ ಬೇಲ್ ಯಾರಾದ್ರೂ ಕೊಡ್ಬೇಕಲ್ಲ. ಅವನು ಈ ತರ ಉಲ್ಟಾ ಹೆಂಗ್ ಹೇಳ್ತಾ ಇದ್ದಾನೆ, ಅಕಸ್ಮಾತ್ ನಾಳೆ ಅವನು ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಕನ್ವಿನ್ಸ್ ಮಾಡ್ತಾ ಇದೀವಿ ಯಾರಾದ್ರೂ ಅವ್ನು ಬೇಲ್ ಕೊಡ್ಬೇಕು ಅಂತ. ನಾನೇನಾದ್ರೂ ಶಿವಮೊಗ್ಗದವನಾಗಿದ್ರೆ ನಾನೇ ಕೊಡ್ತಾ ಇದ್ದೆ, ಶಿವಮೊಗ್ಗ ಜೈಲಲ್ಲಿದ್ದಾನೆ, ಅಥವಾ ಬೆಳ್ತಂಗಡಿಯವನಾಗಿದ್ರೆ ನಾನೇ ಕೊಟ್ಬಿಡ್ತಿದ್ದೆ. ನಾವು ಕೂಡ ಒಂದು 4 ಕೊಟ್ಟಿದ್ದೀವಿ. ಆಮೇಲೆ ಏನಾಯ್ತು, ಅವರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದು ಕಂಟಿನ್ಯೂಸ್ ಆಗಿ ವಿನಾಕಾರಣ ಸುಳ್ಳು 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 ಹೇಳ್ತಾ ಇದ್ರೆ ಅದನ್ನು ವಾಸ್ತವ ಏನಿದೆ ನಮ್ಗೆ ಗೊತ್ತಿದೆ. ಅವ್ರು ತುಂಬಾ ಮುಗ್ಧರವರು, ನಾವು ಹಿಂಗಾಗಿ ನಾನು ಅವ್ರ ಮೇಲೆ ಟೀಕೆ ಮಾಡಕ್ ಹೋಗಲ್ಲ. ಪಾಪ ದುಡ್ಕೊಂಡು ತಿನ್ನೋರು ಅವರು. ಅವ್ರ ಮನೆಯವರು ಕೂಡ ನಮ್ಗೆ ಸುಮಾರು ಜನ ಪರಿಚಯ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದೀವಿ. ಅವನಿಗೆ ಶ್ಯೂರಿಟಿ ಕೊಟ್ಟು ಅವನನ್ನ ಹೊರಗಡೆ ತರಿಸುವಂತ ಪ್ರಯತ್ನ ಕೂಡ ಮಾಡ್ತೇವೆ.
ಸರ್, ಅವರೇ ಹೇಳ್ತಾ ಇದ್ದಾರೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಬಂದ್ರು ಹೇಳ್ಸಿದ್ರು, ಈಗ ಇದ್ದಾರೆ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ.
ಅಲ್ಲ, ಹೇಳ್ಸಿದ್ರು ಅನ್ನೋದು ನೀವು ಆ ಥರ ಹಂಗೆ ಹೇಳೋದು ಸರಿಯಲ್ಲ, ನಾವು ಒಪ್ಕೊಳ್ಳೋದಲ್ಲ ಅದಕ್ಕೆ. ನೀವು ಕೂಡ ಸಾಕಷ್ಟು ವಿಡಿಯೋದಲ್ಲಿ ನೋಡಿದ್ದೀರಿ ಅದನ್ನ. ಅವನೇ ಬಂದು ಹೇಳಿದ್ದಕ್ಕೆ ಎಲ್ಲರೂ ಒಂದು ಆ ಥರ ತೀರ್ಮಾನ ತಗೊಂಡಿದ್ದು. ಏನಿಲ್ಲ, ಅದು ದೊಡ್ಡ ಸಮಸ್ಯೆ ಏನಲ್ಲ. ಅವನಿಗೆ ಬೇಲ್ ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ, ಸಂಪರ್ಕದಲ್ಲಿ ಇದ್ದೀವಿ ಅವ್ರ ಮನೆ.
ರೀಪಿಟಿಷನ್ ಹಾಕ್ತೀನಿ ಅಂತ ಹೇಳಿ ಮರು ಉತ್ಖನನ ಮಾಡಬೇಕು ಅಂತ ಆ ಒಂದು ಒತ್ತಾಯ ಏನಾದ್ರು ಮಾಡ್ತೀವಿ?
ಹೌದು ಸರ್, ಆಗ್ಬೇಕದು, ರೀಕಾನ್ಸ್ಟಿಟ್ಯೂಟ್ ಆಗಬೇಕು.
ಹಾಂ.
ಯಾಕಂದ್ರೆ ಕೆಳಹಂತದ ಅಧಿಕಾರಿಗಳು ನೇ ಚಿನ್ನಯ್ಯನಿಗೆ ಹೆದರಿಸಿ, ನಾನು ನೋಡಿ ಅವತ್ತಿನ ದಿನ ಏನಾಯ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಅವನು ರಾತ್ರಿ ಬಂದು ನನಗೆ ಹೇಳ್ತಾ ಇದ್ದ, ಅವನು ಪ್ರತಿದಿನ ಬಂದ ತಕ್ಷಣ ಫಸ್ಟ್ ನನಗೆ ಹೇಳ್ತಾ ಇದ್ದ, ಸರ್ ಆಫೀಸರ್ ಒಬ್ಬರು ಹೆಸರು ಹೇಳಿದರು, ಅವ್ರ ಹೆಸರು ಬಹಿರಂಗವಾಗಿ ಹೇಳೋದು ಬೇಡ, ನಾನು ಯಾವ ಜಾಗದಲ್ಲಿ ತೆಗಿತೀನಿ ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ಕರೆ ನನ್ನ ಗಲ್ಲಿಗೇರಿಸ್ತೇನೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ ಸರ್ ಅಂತ ಹೆದರ್ಕೊಂಡಿದ್ದಾನೆ ಅವನು.
ಹ್ಮ್
ಹಿಂಗಾಗಿ ಅಂಥ ಅಧಿಕಾರಿಗಳನ್ನ ಇಟ್ಕೊಂಡು ಇನ್ನು ಮುಂದೆ ಇನ್ವೆಸ್ಟಿಗೇಷನ್ ಮುಂದೆ ತಗೊಂಡು ಹೋಗೋದಕ್ಕಾಗೋದಿಲ್ಲ.
ಹ್ಮ್
ಹಿಂಗಾಗಿ ಅಂಥವ್ರು ತೆಗೆದು ಇನ್ನು ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಅನೇಕ ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ, ದಯವಿಟ್ಟು ಅವ್ರನ್ನ ತಗೊಂಡು ನೀವು ಇನ್ವೆಸ್ಟಿಗೇಷನ್ ಮುಂದೆ ಮಾಡಿ ಅಂತ ಹೇಳಿ ನಾವು ಇದು ಮಾಡ್ತಾ ಇದ್ದೀವಿ.
SIT ಅಲ್ಲ ಇಟ್ಟಿದ್ದಾರೆ ಅನ್ನೋದು ನಿಮ್ಮ ಒಂದು ಆರೋಪ.
ಕೆಳ ಹಂತದ ಒಂದು ಇಬ್ಬರು ಮೂರು ಜನ ಅಧಿಕಾರಿಗಳ ಮೇಲೆ ಆರೋಪ ಇದೆ. ಬಟ್ ಎಂಟೈರ್ SIT ವಿರುದ್ಧ ನಾವೇನು ಇದು ಮಾಡ್ತಾ ಇಲ್ಲ. SIT ನಡಿಬೇಕು ಅಂತಾನೆ ನಮ್ದು ಇದನ್ನಿದೆ. ಹಿಂಗಾಗಿನೇ ಅಭಿಷೇಕ್ ಏನು ರಿಟ್ ಪಿಟಿಷನ್ ಹಾಕಿದ್ದೆ, FIRನೇ ಸ್ಕ್ವಾಶ್ ಮಾಡಬೇಕು ಅಂತೇಳಿ ಆ ರಿಟ್ ಪಿಟಿಷನ್ ಅನ್ನ ವಿತ್ಡ್ರಾ ಮಾಡ್ಕೊಂಡಿದ್ದಾರೆ.
ನಿಮ್ಗೆಲ್ಲ ಗೊತ್ತಿದೆ ಸರ್ ಎಲ್ಲೆಲ್ಲಿ ಊತಿಕ್ಕಿದೆ ಅಂತ? ನಿಮ್ಗೆ ಏನಾದ್ರು ತೋರಿಸ?
ಗೊತ್ತಿದೆ ಅಲ್ಲ, ಗೊತ್ತಿದೆ. ಅವನು ತೋರಿಸಿದ್ದಾನೆ. ಫಸ್ಟ್ ತಗೊಂಡು ಹೋಗಿದ್ದೆ, ತಗೊಂಡು ಬಂದು ತೋರಿಸಿದ್ದೆ ನನಗೆ. ನಾನು ಎಲ್ಲೂ ಇಲ್ಲ ಅಂತ ಹೇಳಿಲ್ಲ. ನಾನು SIT ತನಿಖೆಯಲ್ಲೂ ಕೂಡ ನಾನು ಇಲ್ಲ ಅಂತ ಹೇಳಿಲ್ಲ. ಈಗ ನಿಮ್ಮ ಮುಂದೆನೂ ಕೂಡ ನಾನು ಇಲ್ಲ ಅಂತ ಹೇಳಿಲ್ಲ. ಆ ನಂತರ ಇಲ್ಲಿ ಯಾವುದು ಅಪರಾಧ ಅನ್ನೋದೇ ಇಲ್ಲ. ನೋಡಿ, ಒಂದು ವೇಳೆ ಚಿನ್ನಯ್ಯ ಅನ್ನೋನು ಹೂತು ಹಾಕಿದಂತಹ ಅಸ್ಥಿ ಪಂಜರಗಳನ್ನ ಮೇಲೆ ಎತ್ಕೊಂಡು ಬಂದಿದ್ರೆ ಅದು ಅಪರಾಧ ಆಗುತ್ತೆ. ಮೇಲ್ಮೈಯಲ್ಲಿ ಸಿಕ್ಕಿದ್ದು ತಗೊಂಡು ಬಂದಿದ್ದಾನೆ ಬಂಗ್ಲೆ ಗುಡ್ಡೆಯಲ್ಲಿ. ಅದೇ ಬಂಗ್ಲೆ ಗುಡ್ಡೆಯಲ್ಲಿ 7 ಸಿಕ್ಕಿದೆ. ಅದೇ ಬಂಗ್ಲೆಯಲ್ಲಿ ಅದೇ ಜಾಗದಲ್ಲಿ ನಿಂತ್ರನೇ ತಗೊಂಡು ಬಂದಿದ್ದು. ಹಿಂಗಾಗಿ ನಾನು ಯಾವುದು ಕೂಡ ಅದರಲ್ಲಿ ಅವನು ಒಬ್ಬನ ತಗೊಂಡು ಬರ್ತಾನೆ ನೋಡಿ, ಇಂತಲ್ಲಿ ಇದನ್ನಿದೆ ಬುರುಡೆ ಇದೆ ಅಂತ ಹೇಳಿದ್ರೆ ಓನ್ಲಿ ಆಪ್ಷನ್ ಏನಂತ ಹೇಳಿದ್ರೆ ಒಂದು ಅವನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ಬೇಕು. ಆ ಕೆಲಸ ನಾವು ಮಾಡಿದೀವಿ ಇಷ್ಟೇ. ಕಾನೂನಿನ ಸಲಹೆ ಏನು ಬೇಕು ಅದನ್ನ ನಾವು ಮಾಡಿದ್ದೀವಿ. ಅವ್ನು ಹೇಳ್ತಾ ಇರೋದು ನಿಜನ ಸುಳ್ಳ ಅನ್ನೋದಕ್ಕೆ ನಾನು ಕರ್ಕೊಂಡು ಹೋಗಿದ್ದಾನೆ. ಅವನು ನನ್ನ ಕರ್ಕೊಂಡು ಹೋಗಿ ತೋರಿಸಿದ್ದಾನೆ. It is a true, it is a fact. ಅಷ್ಟೊಂದು ಮತ್ತೆ ಅಲ್ಲಿ ಕಳೆ ಬರಗಳಿದೆ ಅಂತ ಹೇಳಿದ ಮೇಲೆ ನಾವು ಅವನ್ನ ಕೋರ್ಟಿಗೆ ಕಳ್ಸಿದ್ದೀವಿ. ಇಷ್ಟೇ ಆಗಿರೋದು.
ಈಗ ನೀವೇನಾದ್ರು ಕರೆ ಮತ್ತೆ ನೀವು ತೋರಿಸ್ತೀರಾ ಸರ್ ಈಗ ಆ ಪ್ಲೇಸ್ ನೀವು ತೋರಿಸ?
ಆ ಖಂಡಿತ ಅವ್ರು ಏನಾದರೂ ಅವಕಾಶ ಕೊಟ್ಟರೆ ನಾವು ಆ ಕೆಲಸ ಮಾಡ್ತೀವಿ. ನಾನು ಒಬ್ಬನೇ ಅಲ್ಲ, ಇಡೀ ಊರು ಜನನೇ ರೆಡಿ ಇದ್ದಾರೆ ಈಗ. ಇನ್ನು ನೋಡಿ, ಅವನು ತೋರಿಸಿದ್ದು ಏನು 13 ಜಾಗ ಏನೂ ಅಲ್ಲ ಅದು. ಇನ್ನು ಮಾಸ್ ಬರಿಯಲ್ ಸೈಟ್ ಸುಮಾರಿದೆ, ಅವನು ಹೇಳಿದಾನೆ. ಅದಕ್ಕೆ ನಮ್ಗೆ ಯಾಕೆ ಇಷ್ಟೊಂದು ಕುತೂಹಲ ಇದೆ, ಅದು ವರದಿಯಲ್ಲಿ ಏನಿದೆ ಅಂತ ಹೇಳಿ ವರದಿಯಲ್ಲಿ ನೋಡ್ತೀವಿ ನಾವು. ಅದರಲ್ಲಿ ಮಾಸ್ ಬರಿಯಲ್ ಸೈಟ್ ನನಗನ್ಸಿದ ಮಟ್ಟಿಗೆ ಇನ್ನು 2 ರಿಂದ 3 ಮಾಸ್ ಬರಿಯಲ್ ಸೈಟ್ ಇದೆ. ಇವನು ತಪ್ಪು ತಪ್ಪಾಗಿ ಇವನು ತೋರ್ಸಕ್ಕೆ ಹೇಳಿದ್ದಾರೆ ಅವನಿಗೆ. ನಮಗೆ ನಾವಿಷ್ಟೇ ಅಲ್ಲ, ಊರವ್ರು ರೆಡಿ ಇದ್ದಾರೆ ತೋರ್ಸೋದಕ್ಕೆ, ಸಾಕಷ್ಟು ಇನ್ನೂ ಇದೆ. ಹಿಂಗಾಗಿ ನಾವು ಹೇಳೋದು SIT ನಿಲ್ಲಬಾರ್ದು, SIT continue ಆಗಲಿ ಅಂತ ನಾವು ವಿನಂತಿ ಮಾಡ್ತೀವಿ.
ಮಹಿಳಾ ಸಮಾವೇಶಕ್ಕಾಗಿ ಸೇರ್ತಾ ಇದ್ದೇವೆ. ಇವರಿಗೆ ಅದೆಷ್ಟೋ ಸಾವುಗಳಾಗಿವೆ, ನೋವುಗಳಾಗಿವೆ. ಇಲ್ಲಿ ಕೊಂದವರು ಯಾರು ಅನ್ನೋ ಪ್ರಶ್ನೆ ಮಾತ್ರ ಉಳಿದಿದೆ. ಕರ್ನಾಟಕದಾದ್ಯಂತ ಇರುವ ಎಲ್ಲಾ ಮಹಿಳೆಯರು ನಾವುಗಳೆಲ್ಲ ಸೇರ್ಕೊಂಡು ಈ ಪ್ರಶ್ನೆಗೆ ಉತ್ತರ ಕೇಳೋದಕ್ಕೆ ಹೋಗ್ತಾ ಇದ್ದೇವೆ. ನೀವು ನಿಮ್ಮ ಜೊತೆಗಾರರನ್ನು ಸೇರ್ಕೊಂಡು ನಮ್ಮ ಹೋರಾಟದಲ್ಲಿ ಕೈಜೋಡಿಸೋದಕ್ಕೋಸ್ಕರ ಡಿಸೆಂಬರ್ 16ನೇ ತಾರೀಕು ಬೆಳ್ತಂಗಡಿಯಲ್ಲಿ ನಮ್ಮೆಲ್ಲರ ಜೊತೆಗೂಡಲು ಬನ್ನಿ. ಕೊಂದವರು ಯಾರು ಅನ್ನುವ ಪ್ರಶ್ನೆಯನ್ನ ನಾವೆಲ್ಲರೂ ಕೇಳೋಣ.
ನನ್ನ ಸಹೋದರಿಯರು ಮತ್ತು ನನ್ನ ಗೆಳತಿಯರು, ಅಕ್ಕ ತಂಗಿಯರು, ನನ್ನ ಅಮ್ಮಂದಿರು ಎಲ್ಲರ ಪರವಾಗಿ ನಾನೊಂದು ನಿಮ್ಮ ಸಹಾಯ ಕೇಳಲು ಇಷ್ಟಪಡುತ್ತೇನೆ. ಯಾಕೆಂದರೆ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಷ್ಟೋ ವರ್ಷಗಳೇ ಕಳೆದೋಯ್ತು, ಆದರೆ ನಮ್ಮ ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಇನ್ನೂವರೆಗೂ ಸಿಗ್ಲಿಲ್ಲ. ಯಾಕೆ ಅಂತ ಅದು ನಿಮ್ಗೂ ಗೊತ್ತು, ನಮಗೂ ಗೊತ್ತು. ಯಾಕೆಂದ್ರೆ ನಾವೆಲ್ಲೂ ಪ್ರತಿಭಟಿಸಲ್ಲ, ಎಲ್ಲೂ ಅನ್ಯಾಯ ಆದಾಗ ಎದ್ ನಿಂತು ನಾವು ಪ್ರಶ್ನೆ ಮಾಡಲ್ಲ, ಅದೇ ನಮ್ಮ ವೀಕ್ನೆಸ್ ಆಗಿ ಹೋಗಿದೆ. ಅದಕ್ಕೋಸ್ಕರ ಈಗ ನಾವೆಲ್ಲರೂ ಸೇರಿ ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಕೊಡಿಸೋಣ ಅಂತ ಬೆಳ್ತಂಗಡಿಯಲ್ಲಿ ಡಿಸೆಂಬರ್ 16ರಂದು ನೊಂದ ಹೆಣ್ಣು ಮಕ್ಕಳಿಗೆ, ಅಂದ್ರೆ ಅತ್ಯಾಚಾರಕ್ಕೊಳಗಾಗಿ ಸತ್ತೋದವ್ರಿಗೆ ಕೊಲೆ ಮಾಡಿದವ್ರು ಯಾರಂತ ಗೊತ್ತಿಲ್ಲ ಅಂತ ತುಂಬಾ ಅನ್ಯಾಯಗಳು ಅಲ್ಲಿ ಆಗಿದಾವೆ ಅಂತ ಕಣ್ಣಿಗೆ ಬಂದ ಮೇಲೂ ಸುಮ್ಮನೆ ಕುತ್ಕೊಂಡ್ರೆ ಅದು ಹೆಣ್ಣು ಮಕ್ಕಳ ಜಾತಿಗೆ ಅವಮಾನ ಅಂತ ನನ್ ಅನ್ಸುತ್ತೆ. ಆ ಕಾರಣದಿಂದ ನಾನು ಹೋಗ್ತಾ ಇದ್ದೇನೆ, ನೀವು ಬನ್ನಿ. ಯಾಕಂದ್ರೆ ಎಲ್ಲಾ ಕಡೆ ರೇಪ್ ಆಗಿದಾವೆ, ಮರ್ಡರ್ ಆಗಿದಾವೆ, ಅವರನ್ನು ಹಿಡಿದಿದ್ದಾರೆ, ಇವರೇ ಅಪರಾಧಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ 13 ವರ್ಷಗಳು ಕಳೆದೋದ್ವು, ಎಷ್ಟೋ ಸರ್ಕಾರಗಳು ಬಂದ್ವು ಹೋದ್ವು. ಆದ್ರೆ ಆ ಒಬ್ಬ ಹೆಣ್ಣು ಮಗಳಿಗೆ ರೇಪ್ ಮಾಡಿದವ್ರು ಯಾರಂತ ಗೊತ್ತಾಗ್ಲಿಲ್ಲ, ಮರ್ಡರ್ ಮಾಡಿದವ್ರು ಯಾರಂತ ಗೊತ್ತಿಲ್ಲ. ಎಷ್ಟೋ ಜನರ ತಲೆ ಮೇಲೆ ಕಲ್ಲೆತ್ತಾಗಿ ಸಾಯಿಸಿದ್ದಾರೆ, ಏನೇನೋ ಎಷ್ಟೋ ಕೊಲೆಗಳಾಗಿದ್ದಾವೆ ಧರ್ಮಸ್ಥಳದಲ್ಲಿ. ಈಗ ಎಲ್ಲ ಬಯಲಿಗೆ ಬರ್ತಾ ಇದ್ದಾವೆ, ನಿಮ್ಗೆ ತಿಳಿದಿರೋ ವಿಷಯವಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಹೇಳ್ತಿದ್ದಾರೆ. ಅದನ್ನು ಕೆಲವರು ದೇವಸ್ಥಾನಕ್ಕೋಸ್ಕರ ಮಾಡುವ ಅವಮಾನ ಹಾಗೆ ಹೀಗೆ ಅಂತಾರೆ. ಈಗ ಒಂದು ಜಾಗದಲ್ಲಿ ಒಬ್ಬ ವ್ಯಕ್ತಿ ಸತ್ರೆ ಆ ಜಾಗದ ಹೆಸರು ಹೇಳ್ತಾರೆ ಹೊರತು ದೇವರ ಹೆಸರು ಯಾರು ಹೇಳೋದಿಲ್ಲ. ಹಾಗಾಗಿ ನಾವು ಮಂಜುನಾಥನ ಭಕ್ತರೇ, ನಾವು ಮಂಜುನಾಥಗೋಸ್ಕರನೇ ಕೈ ಮುಗ್ದಿದ್ದೇವೆ, ಏನೋ ಪ್ರಾರ್ಥನೆ ಮಾಡಿದ್ದೇವೆ, ಎಲ್ಲ ಕೇಳಿದ್ದೇವೆ. ಆದ್ರೆ ಆ ದೇವರಿಗೋಸ್ಕರ ನಾವು ಯಾವತ್ತೂ ಅನ್ಯಾಯದ ಮಾತನ್ನು ಹೇಳ್ತಾ ಇಲ್ಲ. ಅಲ್ಲಿ ಆಗಿರುವ ಅನ್ಯಾಯದ ಬಗ್ಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಹಾಗಾಗಿ ನೀವೆಲ್ಲರೂ ತಿಳಿದಂತವರಾದ್ರೆ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಬೇಕು ಅನ್ನೋಂಥವ್ರಾದ್ರೆ ದಯವಿಟ್ಟು ಬಂದು ನಮ್ಗೆ ಸಹಕರಿಸಿ.
ಇದೇ ಬರುವ ಡಿಸೆಂಬರ್ 16ರಂದು ನಾವೆಲ್ಲರೂ ಮಹಿಳೆಯರು, ಅದರಲ್ಲಿಯೂ ಕೂಡ ಮಹಿಳಾ ಸಂಘಟನೆಗಳು ಒಟ್ಟು ಸೇರಿಕೊಂಡು ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಹೆಣ್ಮಕ್ಕಳ ಅತ್ಯಾಚಾರ ಇರ್ಬೋದು, ಕೊಲೆ ಇರ್ಬೋದು, ಇದರ ನ್ಯಾಯಕ್ಕಾಗಿ ನಾವೆಲ್ಲರೂ ಹೊರಟಿದ್ದೇವೆ. ಇದರಲ್ಲಿ ಯಾವುದೇ ಜಾತಿ, ಧರ್ಮ, ರಾಜಕೀಯವಿಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಎಲ್ಲಾ ಅನ್ಯಾಯ ಆದ ಹೆಣ್ಮಕ್ಕಳಿಗೆ ನ್ಯಾಯ ಕೇಳುವಂತ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಇದಕ್ಕಾಗಿ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಜೊತೆ ಸೇರಿ ಕೈ ಸೇರಿಸಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ, ಇಡೀ ದೇಶದಲ್ಲಿ ಇಂತಹ ಯಾವುದೇ ಘಟನೆ ನಡೆಯದಾಗೆ ನಾವೆಲ್ಲರೂ ಎಚ್ಚೆತ್ತುಕೊಂಡು ಈ ಮಹಿಳಾ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಅಲ್ಲಿ ನೊಂದಂತ ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಕೂಡ ನ್ಯಾಯ ತೆಗೆಸಿಕೊಡುವಂತ ಜವಾಬ್ದಾರಿ ನಮ್ಮೆಲ್ಲರದಾಗಬೇಕು ಅಂತ ಹೇಳಿ ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಜನರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸತ್ಯವನ್ನು ಪ್ರಸಾರ ಮಾಡೋ ಪ್ರಯತ್ನ ಮಾಡೋಣ. ಸತ್ಯವನ್ನೇ ಮಾಡ್ತಕ್ಕಂಥದ್ದು, ಇನ್ನೂ ಸತ್ಯ ಏನೇನು ಬರುತ್ತೆ ಅದನ್ನೆಲ್ಲ ಪ್ರಸಾರ ಮಾಡೋಣ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳು.